ಬಾಗಲಕೋಟೆ ಜಿಲ್ಲೆ ಆರ್ಯವೈಶ್ಯ ಸಮಾಜ ಹುನಗುಂದ ಘಟಕವತಿಯಿಂದ ದಿನಾಂಕ ಮೇ 28, 2025ರಂದು ರಾತ್ರಿ 9 ಗಂಟೆಗೆ ಪ್ರತಿಷ್ಠಿತ UPSCಯ IFS ಪರೀಕ್ಷೆಯಲ್ಲಿ ಮೊದಲ ಯತ್ನದಲ್ಲೇ ದೇಶಕ್ಕೆ 37ನೇ ರ್ಯಾಂಕ ಪಡೆದು ಭಾರತೀಯ ಅರಣ್ಯ ಸೇವೆಗೆ ಆಯ್ಕೆಯಾದ ಸುಮಂತ ಸೋಮಶೇಖರ ಜನಾದ್ರಿರಿಗೆ ಹಾಗೂ ಸಿಬಿಎಸ್ಇ 10ನೇ ತರಗತಿಯಲ್ಲಿ ಪ್ರತಿಶತ 98.4ರ ಅಷ್ಟು ಅಂಕಗಳೊಂದಿಗೆ ಧಾರವಾಡದ ರಾಷ್ಟ್ರೋತ್ಥಾನ ಕೇಂದ್ರಕ್ಕೆ ಪ್ರಥಮ ಸ್ಥಾನ ಪಡೆದ ಆದಿತ್ಯ ಜನಾದ್ರಿರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ಆರ್ಯವೈಶ್ಯ ಸಮಾಜದಿಂದ ಹಾಗೂ ಊರಿನ ಗುರು ಹಿರಿಯರಿಂದ ಗೌರವ ಸನ್ಮಾನ ಸಮಾರಂಭವು ಸಮಾಜದ ಹಿರಿಯರು ಮತ್ತು ವಕೀಲರಾದ ವಿಆರ್ ಜನಾದ್ರಿರ ಅಧ್ಯಕ್ಷತೆಯಲ್ಲಿ ಹುನಗುಂದ ಪಟ್ಟಣದ ಶ್ರೀವಾಸವಿ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ ವಿಆರ್ ಜನಾದ್ರಿರು ಪ್ರಾಸ್ತಾವಿಕ ಪರ ಹಾಗೂ ಸುಮಂತ ಮತ್ತು ಆದಿತ್ಯರು ಸನ್ಮಾನ ಪರ ಹಾಗೂ ಸಮಾಜದ ವೀರಶಿರಿನಾಡು ಬೆಳಗಾವಿ ವಿಭಾಗದ ಉಪಾಧ್ಯಕ್ಷರಾದ ಸತ್ಯನಾರಾಯಣ ಹೇಮಾದ್ರಿ ಹಾಗೂ ಮಹಾಲಿಂಗಪುರದ ಶ್ರೀಪಾದಗುಂಡ ಹಾಗೂ ನಿವೃತ್ತೋಪನ್ಯಾಸಕರಾದ ಸಿಜಿ ಹವಾಲ್ದಾರರು ಅತಿಥಿಗಳ ಪರ ಮಾತನಾಡಿ, ಈ ಒಂದು ಗೌರವ ಸನ್ಮಾನದ ಮುಖ್ಯೋದ್ದೇಶೆಂದರೆ ಸಮಾಜದ ಮಕ್ಕಳು ಮತ್ತು ಯುವಕರಿಗೆ ಸ್ಫೂರ್ತಿಯಾಗಿ ಸಾಧನೆಗೆ ಸಹಕಾರವಾಗಲೆಂಬುದೇ ಇದರ ಆಶಯವಾಗಿದೆ ಎಂದರು. ನಂತರ ಮನೆಯೇ ಮೊದಲೇ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬುಕ್ತಿಯಂತೆ ಅಕ್ಷರಶಃ ಸುಮಂತ ಮತ್ತು ಆದಿತ್ಯರ ಶೈಕ್ಷಣಿಕ ಜೀವನವೂ ಸಹ ಕಠಿಣ ಪರಿಶ್ರಮದಿಂದ ಜ್ಞಾನ ಮೈಗೂಡಿಸಿಕೊಂಡರೆ ಸಾಧನೆಯ ಶಿಖರೇರಲು ಅಡಿಪಾಯೆಂಬುವುದು ಅವರ ಅನುಭವೇ ನುಡಿಗಳೇ ಸಾಕ್ಷೀಕರಿಸುತ್ತವೆ. ನಂತರ ವಿದ್ಯಾರ್ಥಿಯೊಬ್ಬ ಏನನ್ನಾದರೂ ಸಾಧಿಸಬೇಕೆಂದರೆ ವಿದ್ಯಾರ್ಥಿಗಳ ಜೀವನದಲ್ಲಿ ಪ್ರತಿಭೆ, ಪರಿಶ್ರಮ, ಪರಿಸರ, ಪುರಸ್ಕಾರ, ಓದಿನ ಹಸಿವು ಹಾಗೂ ಗುರಿ, ದೃಢ ನಿರ್ಧಾರ, ಅಚಲ ವಿಶ್ವಾಸ, ಗುರುಗಳ ಮತ್ತು ಸಹಪಾಠಿಗಳ ಸಹಕಾರ ಸೇರಿದಂತೆ ಇತರೆ ವಿದ್ಯಾಹವ್ಯಾಸಗಳು ಸಕಾರಾತ್ಮಕ ಫಲಿತಾಂಶವು ಹೊರಹೊಮ್ಮಲು ಸಾಧ್ಯವಾಗುತ್ತದೆ ಎಂಬ ಮಾತುಗಳು ಪ್ರಸ್ತಾಪವಾದವು. ನಂತರ ಪಾಲಕರು ತಮ್ಮ ಮಕ್ಕಳು ಈ ರೀತಿಯ ಸಾಧನೆ ಮೆಟ್ಟಲೇರಬೇಕೆಂಬ ಆಸೆ ಹೊಂದಿದ್ದರೆ ಬಾಲ್ಯದಲ್ಲಿ ಮಕ್ಕಳಿಂದ ಮೊಬೈಲ್ಗೀಳನಿಂದ ದೂರವಿರಸಿ ಒಳ್ಳೆಯ ಶೈಕ್ಷಣಿಕ ಉಪಕ್ರಮಗಳು, ಸಂಸ್ಕಾರ ನೀಡಿ ಬೆಳೆಸಿದಾಗ ಮಾತ್ರ ನಿಮ್ಮ ಕನಸು ನನಸಾಗುತ್ತೆ ಎಂದರು. ನಂತರ ಈ ಸಾಧನೆಗೆ ಸದಾ ಬೆಂಗಾವಲಾಗಿದ್ದ ತಂದೆ ತಾಯಿಂದರಿಗೆ ಗೌರವದಿಂದ ಕಾಣಬೇಕೆಂದು ಸಾಧಕರಿಗೆ ಕಿವಿಮಾತುಗಳು ವ್ಯಕ್ತವಾದವು. ಈ ಒಂದು ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಪಿಎಂಕಿರು ನಿರೂಪಿಸಿದರೆ, ಮುಖಂಡರಾದ ಚೆನ್ನಕೇಶವ ಮುದಗಲ್ಲ, ಶ್ರೀವಾಸವಿ ಯುವ ಸಂಘ ಹುನಗುಂದದ ಅಧ್ಯಕ್ಷರಾದ ವೀರೇಶವಿ ಮುದಗಲ್ಲರು ವೇದಿಕೆ ಹಂಚಿಕೊಂಡಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಆರ್ಯವೈಶ್ಯ ಸಮಾಜದ ಉಪಾಧ್ಯಕ್ಷರಾದ ರಾಜಶೇಖರ ಜನಾದ್ರಿ, ಶ್ರೀಮತಿ ಶಶಿರೇಖಾ ಜನಾದ್ರಿರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಸಮಾಜದ ಮತ್ತು ಊರಿನ ಗುರು ಹಿರಿಯರು, ತಾಯಂದಿರು, ಯುವಕರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಪದ ಸಾಧಿಸಿದ ರಾಜಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ. ಮಂಗಳ ಮೂರುತಿ ಗುರು ರಂಗ ವಿಠಲನ ಪಾದ, ಮಂಗಳ ಮೂರುತಿ ಗುರು ರಂಗ ವಿಠಲನ ಪಾದ, ಭೃಂಗನೆ ಪಾಲಿಸೋ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
IFS ಪರೀಕ್ಷೆಯಲ್ಲಿ 37ನೇ ರ್ಯಾಂಕ್ ಪಡೆದಂತ ಕುಮಾರ್ ಸುಮಂತ್ ಸೋಮಶೇಖರ್ ಜನಾದ್ರಿ ಈತನಿಗೂ ಕೂಡ ಗೌರವ ಸನ್ಮಾನ ಸಮಾಜದ ವತಿಯಿಂದ. ಪರೀಕ್ಷೆಯಲ್ಲಿ 98.4ರಷ್ಟು ಅಂಕ ಪಡೆದು ಆ ಶಾಲೆಗೆ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ಸೆಕೆಂಡ್ ರ್ಯಾಂಕ್ ಅನ್ನ ಪಡೆದಿರ್ತಾರೆ. ಎಲ್ಲರೂ ಗೌರವ ಜೊತೆಗೆ ವಿಶೇಷವಾಗಿ ಗೌರವ ಸನ್ಮಾನವನ್ನು ಗಜಾನನ ಬುಕ್ ಸ್ಟಾಲ್ ಎಂದೇ ಪ್ರಸಿದ್ಧಿ ಪಡೆದಿರುವಂತ ಭಕ್ತ ಪ್ರಹ್ಲಾದ್ ಜನಾದ್ರಿಯವರ ಒಂದು ಕೊಡುಗೆಯಾಗಿ ಅವರ ಶ್ರೀ ಸೋಮಶೇಖರ್ ಮತ್ತು ಶ್ರೀಮತಿ ಸುರೇಖಾ ಕೂಡ ಪಡೆದಿದ್ದಾನೆ. ಕರ್ನಾಟಕದ 14 ಜನರಲ್ಲಿ 6ನೇ ಸ್ಥಾನವನ್ನು ಪಡೆದಿರುವಂತಹ ಕೀರ್ತಿ ನಮ್ಮ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಅಷ್ಟೇ ಅಲ್ಲ, ಒಂದು ಕೀರ್ತಿ ಕಳಶವನ್ನ ತಂದಿದ್ದಾನೆ. ಆತನಿಗೆ ತನ್ನ ಪ್ರಾಥಮಿಕ ಶಿಕ್ಷಣವನ್ನ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಕಾನ್ವೆಂಟ್ ಮಾದರಿಯ ಕನ್ನಡ ಮಾಧ್ಯಮ SSLC PU ಶಿಕ್ಷಣವನ್ನ ಹುಬ್ಬಳ್ಳಿಯ ಚೇತನ್ ಕಾಲೇಜಿನಲ್ಲಿ ಹಾಗೂ ಕೃಷಿ ಪದವಿಯನ್ನ BSc ಅಗ್ರಿಯನ್ನ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪೂರೈಸಿದ್ದಾನೆ. ಈತ ಪ್ರಾಥಮಿಕ ಹಂತದಿಂದಲೇ ತನ್ನ ಸಾಧನೆಯನ್ನ ಗೈದಂತ ವಿದ್ಯಾರ್ಥಿ. ಈತ ಈ CBSE ಪಠ್ಯದಲ್ಲಿ 98%ರಷ್ಟು, PUCಯಲ್ಲಿ 94.66ರಷ್ಟು, ಪದವಿಯಲ್ಲಿ 89.5 ಅಂಕವನ್ನು ಪಡೆದುಕೊಂಡಿದ್ದಾನೆ. ಅಲ್ಲದೆ ಕೃಷಿ ವಿಶ್ವವಿದ್ಯಾಲಯದಿಂದ ಈತನನ್ನ ಫಿನ್ಲ್ಯಾಂಡ್ ದೇಶಕ್ಕೂ ಕೂಡ ಕಳಿಸಿದಂತ ಕೀರ್ತಿ ಈತನಿಗೆ ಸಲ್ಲುತ್ತಾ ಇದೆ. ಇಂಥ ಪ್ರತಿಭಾವಂತ ಯುವಕ ತನ್ನ 25ನೇ ವಯಸ್ಸಿನಲ್ಲಿ ಇಂಥ ಸಾಧನೆಯನ್ನ ಮಾಡಿರುವುದು ನಮ್ಮ ಹುನಗುಂದ ನಗರಕ್ಕೆ ಒಂದು ಹೆಮ್ಮೆಯ ವಿಷಯ ಅಂತ ನಾನು ಹೇಳಿ, ಸಾಧನೆ ಆತನಿಗಾದರೆ ತಮ್ಮ ಸಮಾಜದ ಅಥವಾ ಹುನಗುಂದ ನಗರದ ಇತರ ವಿದ್ಯಾರ್ಥಿಗಳಿಗೂ ಕೂಡ ಮಾದರಿಯಾಗಲಿ ಅಂತ ಹಾರೈಸ್ತಾ ಆತನಿಗೆ ಗೌರವ ಸನ್ಮಾನ. ಬರೆಯುವ ಆಸಕ್ತಿ ಸುಮಂತರ ಸಂಪೂರ್ಣ ಬೆಂಬಲ ಇದೆ ಅಂತ ತಿಳಿಸಿದ್ದಾರೆ. ಇದ್ರ ಜೊತೆ ಬರಬೇಕು ಅವರ ಕುಟುಂಬ.
ಸದಸ್ಯರಿನ ಪ್ರಮುಖ ಹಿರಿಯರ ಆಶೀರ್ವಾದ ನನಗೆ ಆಶೀರ್ವದಿಸಿ. ಶೇಖರ್ ಜನಾದ್ರಿ ಅವರಿಗೆ.
ಬಿಟ್ಟು ಧಾರವಾಡ ಶಾಲೆಯಲ್ಲಿ ನಮ್ಮ ಪಪ್ಪ ಮಮ್ಮಿ ನಂಗೆ ಅಲ್ಲಿ ಅಡ್ಮಿಷನ್ ಮಾಡಿಸಿ ಅಲ್ಲಿ ಹಾಸ್ಟೆಲ್ನಲ್ಲಿ ಇರ್ತಿದ್ದೆ ನಾನು. ಅಲ್ಲಿ ಹಾಸ್ಟೆಲ್ನಾಗ ನಂಗೆ ಫಸ್ಟ್ ನಂಗೆ ನನ್ನ ಈ ರಿಸಲ್ಟಿಗೆ ಹೆಲ್ಪ್ ಮಾಡಿದ್ದಂದ್ರೆ ನಮ್ಮ ಫ್ರೆಂಡ್ಸ್. ನಾನು ನಮ್ಮ ಫ್ರೆಂಡ್ಸ್ ಜೊತೆ ಕುಂತು ಓದ್ತಿದ್ದೆ ನಮ್ಮ ಸ್ಕೂಲ್ನಾಗ. ಅಲ್ಲಿ ಸ್ಕೂಲ್ನಾಗ ಗಿಡಗಳು ಮರಗಳು ತುಂಬ ಅದಾವು. ಅಲ್ಲಿ ಆ ಗಾಳಿಗೆ ಕುಂತು ಓದಿದಾಗ ನನಗೆ ಏನು ಓದಿನಲ್ಲ ಎಲ್ಲ ನನ್ನ ತಲೆಯಾಗ ಪರ್ಫೆಕ್ಟ್ ಪ್ರಿಂಟ್ ಮಾಡ್ದಂಗೆ ಕುಂತಿರ್ತಿತ್ತು. ಆಮೇಲೆ ನಾನು ಹಿಂಗೆ ಫೋನ್ ಕಾಲ್ ಮಾಡಿದಾಗ ಪೇರೆಂಟ್ಸಿಗೆ ಅವ್ರು ಫಸ್ಟ್ ಕೇಳ್ತಿದ್ದು ನನಗೆ, ನೀವು ಚೆನ್ನಾಗಿ ಓದತ್ತೀಯ ಇಲ್ಲ ಅಂತ ಕೇಳ್ತಿದ್ದಿಲ್ಲ, ಆರಾಮದಿ ಇಲ್ಲ ಅಂತ ಕೇಳ್ತಿದ್ರು ಫಸ್ಟಿಗೆ. ನನಗೇನೋ ತಿಳಿದಿಲ್ಲ ಅಂತಂದ್ರೆ ಅವ್ರ ಕಡೆ ಹೇಳಿದ ಕೂಡಲೇ ಅವ್ರ ಕಡೆ ಎಷ್ಟೋ ಜನ ಕೇಳಕ್ಕೆ ಬಂದಿದ್ದರು, ಫಸ್ಟ್ ನನಗೆ ಹೇಳ್ಕೊಟ್ಟು ಆಮ್ಯಾಗ ಬೇರೆಯವ್ರಿಗೆ ಹೇಳ್ಕೊಡ್ತಿದ್ರು. ಸ್ಟಡಿ ಅವರ್ನಲ್ಲಿ ನಾವು ಎಲ್ಲರೂ ಒಂದು ಸರ್ಕಲ್ನಾಗ ಕುಂತ್ಕೊಂಡು ನಮ್ಗೇನು ತಿಳಿದಿಲ್ಲ ಅವ್ರ ಕಡೆ ತಿಳಿಸ್ಕೊಂಡು, ಅವ್ರಿಗೇನು ತಿಳಿದಿಲ್ಲ ನಾವು ಹೇಳ್ಕೊಟ್ಟು ನಾವು ಹೀಗೆಲ್ಲ ಓದ್ತಿದ್ವಿ ಹಾಸ್ಟೆಲ್ನಾಗ. ಅಲ್ಲಿ ಮತ್ತು ಬರೀ ಓದಿದ್ರೆ ಆಗಂಗಿಲ್ಲ, ಹಂಗೆ ದಿನ ಒಂದು ತಾಸು ನಮ್ಗೆ ಸ್ಪೋರ್ಟ್ಸ್ ಇರ್ತಿತ್ತು. ಅಲ್ಲಿ ಸ್ಪೋರ್ಟ್ಸ್ನಾಗ ದಿನ ಒಂದು ತಾಸು ಒಂದು ದಿವಸ volleyball, basketball, table tennis, badminton, mind refreshment ಆಗ್ತಿತ್ತು. ಸ್ಕೂಲ್ ಇರ್ಬೇಕಲ್ಲ, ಅದಕ್ಕೆ ಒಂದು ಓದೋಕ್ಕಿಂತ ಮುಂಚೆ ಒಂದು 5 ನಿಮಿಷ ಮೆಡಿಟೇಷನ್ ಮಾಡಿ ಆಮೇಲೆ ಓದ್ತಿದ್ವಿ ಅಂತ ನಮ್ಮ ಟೀಚರ್ಸ್ ಹೇಳ್ತಿದ್ರು. ಎಲ್ತರನಂದರೆ ಜಾಗಿಂಗ್ ಕರ್ಕೊಂಡು ಹೋಗ್ತಾರೆ, ಜಾಗಿಂಗ್ ಮಾಡಿ ಆಮೇಲೆ ಫ್ರೆಶಪ್ ಆಗಿ ಟಿಫನ್ ಇರುತ್ತೆ.
ಮತ್ತು ಈ ಸಮಯದಲ್ಲಿ ನಾನು ನಮ್ಮ ಅಪ್ಪಾಜಿ, ನಮ್ಮ ಮಮ್ಮಿಯವ್ರಿಗೆ, ನಮ್ಮ ತಾತ ಅವ್ರಿಗೆ, ನಮ್ಮ ಮಹಾಂತೇಶ್ ಅಂಕಲ್ ಮತ್ತು ಮಂಜುಳಾ ಆಂಟಿ ಅವರಿಗೆ, ನಮ್ಮ ತಂಗಿ ಸುಪ್ರೀತಾಗೆ ಮತ್ತು ನನ್ನ ಟೀಚರ್ಸು, ಸೀನಿಯರ್ಸ್ ಮತ್ತು ಫ್ರೆಂಡ್ಸ್ಗೆ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಸಪೋರ್ಟ್ ಇಲ್ದಿದ್ದರೆ ನಾನು ಈ ಹಂತದವರೆಗೂ ತಲುಪೋಕ್ಕೆ ಸಾಧ್ಯವಾಗ್ತಿರಲಿಲ್ಲ.
ಒಂದು ವಿಷಯದ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅದು ನಾವು ಯಾವುದೇ ಫೀಲ್ಡಲ್ಲಿ ಸಕ್ಸಸ್ ಮತ್ತು ಅಚೀವ್ಮೆಂಟ್ ಮಾಡಬೇಕಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಮತ್ತು ನಾನು ತಿಳ್ಕೊಂಡಿರೋ ಪ್ರಕಾರ ಕೆಲವೊಂದಿಷ್ಟು ಅಂಶಗಳು ಇಂಪಾರ್ಟೆಂಟು. ಸೊ ಇಲ್ಲಿ ಒಂದಿಷ್ಟು ಸ್ಟೂಡೆಂಟ್ಸು ಸೇರಿದ್ದಾರೆ ಮತ್ತು ಪೇರೆಂಟ್ಸು ಇದ್ದಾರೆ. ಸೊ ನಾನು ಇದನ್ನು ಹೇಳೋದ್ರಿಂದ ಅವರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ಮೈಂಡ್ಸೆಟ್, ಸೊ ನಾವು ಯಾವ ರೀತಿ ಥಿಂಕ್ ಮಾಡ್ತೀವಿ ಅದು ಭಾಳ ಇಂಪಾರ್ಟೆಂಟು. ನನ್ನ ಪ್ರಕಾರ ಮತ್ತು ಡೆಡಿಕೇಶನ್ ಮತ್ತು ರೈಟ್ ಗೈಡೆನ್ಸ್ ಇದ್ದರೆ ಯಾವ ವ್ಯಕ್ತಿ ಕೂಡ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಸೊ ಈ ರೀತಿ ನಮ್ಮದು ಮನಸ್ಥಿತಿ ಇರ್ಬೋದು, ಮನಸ್ಥಿತಿ ಇರಬೇಕು. ಎದಕ್ಕಂದರೆ with hard work and ಕನ್ಸಿಸ್ಟೆಂಟಾಗಿ ಎಫರ್ಟ್ಸ್ ಹಾಕಿದರೆ ಎಲ್ಲರೂ ಏನು ಬೇಕಾದರೂ ಅಚೀವ್ ಮಾಡ್ಬೋದು. ಎಲ್ಲರಲ್ಲೂ ಸಾಮರ್ಥ್ಯ ಇರುತ್ತೆ, ಎಲ್ಲರಲ್ಲೂ ಕೆಪಾಸಿಟಿ ಇರುತ್ತೆ. ಬಟ್ ವಿತ್ ಹಾರ್ಡ್ ವರ್ಕ್ ಎಲ್ಲರೂ ಎಲ್ಲ ಸಾಧನೆ ಮಾಡ್ಬೋದು. ಸೊ ಇದು ಫಸ್ಟ್ ಪಾಯಿಂಟು. ನಾವು ಯಾವಾಗಲೂ ನಮ್ಮದು ಗುರಿಯನ್ನು ದೊಡ್ಡದಾಗೆ ಇಟ್ಕೋಬೇಕು. ನಾವು ಸಣ್ಣ ಗುರಿ, ಎಲ್ರಿಗೂ ಒಂದೇ ಲೈಫ್ ಸಿಗುತ್ತೆ. ಸೊ ಆ ಜೀವನದಲ್ಲಿ ನಾವು ಯಾವಾಗಲೂ ದೊಡ್ಡ ಗುರಿನೇ ಇಟ್ಕೋಬೇಕು. ಹಾಗೆ ಇಟ್ಕೊಳ್ಳೋದ್ರಿಂದ ನಮ್ಮ ಲಿಮಿಟ್ಸ್ ಮೀರಿ ನಾವು ಎಫರ್ಟ್ಸ್ ಹಾಕ್ತೀವಿ ಮತ್ತು ವರ್ಕ್ ಮಾಡ್ತೀವಿ. ಸೊ ಅವಾಗ ನಮ್ಮ ಕೆಪಾಸಿಟಿ ಮೀರಿ ವರ್ಕ್ ಮಾಡಿದಾಗ ಇನ್ನೂ ದೊಡ್ಡ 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 ಮಟ್ಟಕ್ಕೆ ಅಚೀವ್ ಮಾಡ್ತೀವಿ. ಸೊ ಆ ಜರ್ನಿಯಲ್ಲಿ ಸಣ್ಣ ಸಣ್ಣ ಗುರಿಗಳು ಈಸಿಯಾಗಿ ಹೋಗ್ಬಿಡ್ತವೆ. ಸೊ ನಾವು ದೊಡ್ಡದಾಗಿ ಏಮ್ ಮಾಡೋದು ಭಾಳ ಅಂದರೆ ಭಾಳ ಇಂಪಾರ್ಟೆಂಟ್. ಸ್ಯಾಕ್ರಿಫೈಸಸ್, ಸೊ ಎಲ್ರಿಗೂ ಗೊತ್ತೇ ಇದೆ, ಏನಾದರೂ ಪಡ್ಕೋಬೇಕಂದ್ರೆ ನಾವು ಏನಾದರೂ ಬಿಡಲೇಬೇಕು. ಸೊ ಸ್ಯಾಕ್ರಿಫೈಸಸ್ ಭಾಳ ಅಂದರೆ ಭಾಳ ಇಂಪಾರ್ಟೆಂಟು. ನಂದು ಲಾಸ್ಟ್ 3 to 4 ಇಯರ್ಸಲ್ಲಿ ನಾನು ಯಾವ ಫಂಕ್ಷನ್ಸು ಅಟೆಂಡ್ ಆಗಿಲ್ಲ, ಯಾವ ಮ್ಯಾರೇಜ್ಗೂ ಅಟೆಂಡ್ ಆಗಿಲ್ಲ. ನಮ್ಮ ಫ್ರೆಂಡ್ಸದ್ದಾಗಲಿ, ಫ್ಯಾಮಿಲಿ ಆಗಲಿ, ಮತ್ತು ಬೇರೆ ಭಾಳ ಜನದ ಜೊತೆ ಕಾಂಟ್ಯಾಕ್ಟು ಇದ್ದಿದ್ದಿಲ್ಲ. ಸೊ ಇವೆಲ್ಲ ಸ್ಯಾಕ್ರಿಫೈಸಸ್ ನನಗೆ ಅವಾಗ ಅನ್ನಿಸ್ತಿತ್ತು. ಬಟ್ ಈಗ ರಿಸಲ್ಟ್ಸ್ ಬಂದಮೇಲೆ ನನಗೆ ಎಲ್ಲ ನಾನು ಸ್ಯಾಕ್ರಿಫೈಸ್ ಮಾಡಿದ್ದು ವರ್ತ್ ಅಂತ ಈಗ ಖುಷಿ ಆಗ್ತಿದೆ. ಲಾಂಗ್ ಟರ್ಮ್ ಪ್ಲ್ಯಾನಿಂಗ್ ಅಂದರೆ ನಾವು ನಮ್ಮ ಜೀವನದಲ್ಲಿ ಎಷ್ಟು ಬೇಗ ನಮ್ಮ ಗುರಿನ ಡಿಸೈಡ್ ಮಾಡ್ಕೋತೀವಿ ಅಷ್ಟು ಸುಲಭ ಆಗ್ಬಿಡುತ್ತೆ ನಮ್ಮ ಜರ್ನಿ. ಎದಕ್ಕಂದರೆ ಅದ್ರ ಪ್ರಕಾರ ನಮ್ಮದು ಶಾರ್ಟ್ ಟರ್ಮಲ್ಲಿ ಬೇರೆ ಬೇರೆ ಸ್ಟೆಪ್ಸನ್ನು ತೊಗೋಬೋದು. ಫಾರ್ ಎಕ್ಸಾಂಪಲ್, ನಂದು ಸೆಕೆಂಡ್ PU ಆದಮೇಲೆ ನಾನು ಡಿಸೈಡ್ ಮಾಡಿದ್ದೆ ಮುಂದೆ UPSC ಬರೀಬೇಕು, IAS exam clear ಮಾಡಬೇಕಂತ. ಸೊ ಅಕಾರ್ಡಿಂಗ್ಲಿ ನಾನು BSc agriculture ಮಾಡಿದೆ. ಅಲ್ಲಿ ಕಾಲೇಜಲ್ಲಿದ್ದಾಗನೇ ಫಸ್ಟ್ ಇಯರಿಂದನೇ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದ್ದೆ. ಮುಂದೆ ನಮ್ಮದು ಮುಂದೆ IAS ಅಲ್ಲಿ ಒಂದು ಸ್ಪೆಷಲ್ ಸಬ್ಜೆಕ್ಟ್ ತೊಗೊಳ್ಳೋದಿರುತ್ತೆ, ಅದರಲ್ಲೂ ಅಗ್ರಿಕಲ್ಚರಾಗೆ ಚೂಸ್ ಮಾಡಿದೆ. BSc agri ಮುಗಿದ ತಕ್ಷಣ ನಾನು ಯಾವುದೂ ಟೈಮ್ ವೇಸ್ಟ್ ಮಾಡಿಲ್ಲ. ಯಾಕಂದರೆ ನಂದು ಗೋಲ್ ಕ್ಲಿಯರ್ ಇತ್ತು. ಸೊ ಇಮಿಡಿಯೇಟ್ಲಿ ನಾನು ಕೋಚಿಂಗ್ ಹೋಗಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದೆ. ಜಲ್ದಿನ ಡಿಸೈಡ್ ಮಾಡಬೇಕು, ಅದ್ರ ತಕ್ಕ ನಾವು ನಮ್ಮದು ನೆಕ್ಸ್ಟ್ ಸ್ಟೆಪ್ಸನ್ನ ತೊಗೊಳಕ್ಕೆ ಅನುಕೂಲ. ಯಾಕಂದರೆ ಅವ್ರ ಪೇರೆಂಟ್ಸು ಭಾಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ. ನನ್ನ ಕೇಸಲ್ಲಿ ನಾನು ಸ್ವಲ್ಪ ಡೀಟೇಲಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟು ನಮ್ಮ ಮಮ್ಮಿಯವ್ರ ಬಗ್ಗೆ ಹೇಳ್ತೀನಿ. ಸೊ ಇದ್ದಾಗಿಂದ ಸ್ಕೂಲಲ್ಲಿ ದಿನ ಕ್ಲಾಸಲ್ಲಿ ಹೇಳಿದ್ದನ್ನು ಇನ್ನೊಮ್ಮೆ ಹೇಳ್ಕೊಡ್ತಿದ್ರು, ಮತ್ತು ಕರೆಕ್ಟಾಗಿ ಹೋಮ್ವರ್ಕ್ ಮಾಡಿಸ್ತಿದ್ರು. ನಾವು ಏನೇನು ಮಾಡ್ತೀವಿ ಅದನ್ನೆಲ್ಲ ಮಾನಿಟ್ರ್ ಮಾಡ್ತಿದ್ರು. ಅವ್ರು ಸಣ್ಣವರಿದ್ದಾಗಿಂದ ನಮ್ದು ಎಜುಕೇಷನ್ ಭಾಳ ಕಾಳಜಿ ತೊಗೊಂಡಾರ. ಸೊ ಅದು ನನಗೆ ಸ್ಟಾರ್ಟಿಂಗ್ ಒಳ್ಳೆ ಫೌಂಡೇಶನ್ ಆಗಿ ಸೆಟ್ ಆಯಿತು. ಮತ್ತು ಅವ್ರು ನಮಗೆ ಒಳ್ಳೆ ಒಳ್ಳೆ ಹ್ಯಾಬಿಟ್ಸನ್ನು ಹಾಕಿದ್ದಾರೆ. ಅದು ಏನಂದರೆ ಮುಂಜಾನೆ ಜಲ್ದಿನ 5, 5:30ಗೆ ಎಬ್ಬಿಸ್ತಿದ್ರು. ಸೊ ಅದು ನನಗೆ ಇನ್ನೂವರೆಗಾದರೂ ಆ ಹ್ಯಾಬಿಟ್ಟು ಬಿದ್ದಿದೆ. ನಾನು ಮುಂಜಾನೆ ಇನ್ನೂವರೆಗಾದರೂ ಡೈಲಿ ಎದ್ದೇಳ್ತೀನಿ. ಏನೇನು ಓದಿದ್ದು ಎಕ್ಸ್ಪ್ಲೇನು ಕೂಡ ಮಾಡಿದ್ದೀನಿ. ಅವರು ಪೂರ್ತಿ ಪೇಷನ್ಸಿಂದ ಒಟ್ಟು ಬೇಜಾರು ಮಾಡ್ಕೊಳ್ಳಾರ್ದ, ಅವ್ರಿಗೆ ಅರ್ಥ ಆಗಲಿಲ್ಲ ಅಂದರೂ ಕೆಲವು ಸರಿ ಅವ್ರು ಕೇಳ್ತಿದ್ರು. ಮತ್ತು ನನಗೆ ಲೋ ಫೀಲ್ ಆದಾಗೆಲ್ಲ ಅವ್ರು ನಂಗೆ ಮೋಟಿವೇಟ್ ಮಾಡಿ ತುಂಬ ಎಂಕರೇಜ್ ಮಾಡಿದ್ದಾರೆ. ಸೊ ಇದು 3 to 4 years ಭಾಳ ಅಂದರೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ನನ್ನ ಲೈಫಲ್ಲಿ ಇಂಪಾರ್ಟೆಂಟ್ ಡಿಸಿಷನ್ಸ್ ತೊಗೊಳ್ಳುವಾಗ ಗೈಡು ಮತ್ತು ಮೆಂಟರ್ ಥರ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಾನು ಡೆಲ್ಲಿಯಲ್ಲಿದ್ದೆ, ಬೆಂಗಳೂರಲ್ಲಿದ್ದೆ, ಆವಾಗ ಅವರು ಫೈನಾನ್ಷಿಯಲಿ ಆಗಲಿ ಎಮೋಷ್ನಲಿ ತುಂಬ ಎಂಕರೇಜ್ ಮಾಡಿದ್ದಾರೆ. ಫೀಲ್ ಆದಾಗ ಅವರು ಭಾಳ ಮೆಚುರಿಟಿಯಿಂದ ಸಪೋರ್ಟ್ ಮಾಡಿ, ನಂಗೆ ಸಮಾಧಾನ ಮಾಡಿ, ನನಗೆ ಇನ್ನೂ ಎಫರ್ಟ್ಸ್ ಹಾಕಲಿಕ್ಕೆ ಭಾಳ ಸಪೋರ್ಟ್ ಮಾಡಿ.
ಸಂಸ್ಕೃತದಾಗ ಸುಮಂತದ ಅರ್ಥ ವಿದ್ಯೆಯುಳ್ಳವನು, ಜ್ಞಾನವುಳ್ಳವನು, ಬುದ್ಧಿವಂತವನು ಅಂತ ಸಂಸ್ಕೃತದಾಗ ತಾವು ಯಾರಾದರೂ ಅದರ ಅರ್ಥ ಹುಡುಕಿದ್ರೆ ಸಿಗುವುದು ಇವು ಮೂರು ಸಿಗ್ತಾವ. ಅದಕ್ಕೆ ತದ್ರೂಪಾಗಿ ಸುಮಂತ ಇವತ್ತು ಅವರ ಹೆಸರಿಗೆ ಅನ್ವರ್ಥಕವಾಗುವಂತೆ ಅವರ ತಂದೆಯವರು ಅವ್ರಿಗೆ ಯಾವ ರೀತಿ ಸುಮಂತ ಅಂತ ಹೆಸರಿಟ್ಟರು ತಂದೆ ತಾಯಿ, ಅವರು ಸುಮಂತವರು ಕೂಡ ಇವತ್ತು ಆ ಹೆಸರಿಗೆ ತಕ್ಕಂಗ ಅನ್ವರ್ಥಕವಾಗಿ ಜ್ಞಾನದ ಒಂದು ಪ್ರದರ್ಶನ ಮಾಡಿದ್ದಾರೆ. ನಾನು ಕೇಳ್ತಾ ಇದ್ದೆ ಎಷ್ಟು ಜನ ಅದಕ್ಕೆ ಪಾರ್ಟಿಸಿಪೆಂಟ್ಸು ಅಪ್ಲಿಕೆಂಟ್ಸು ಅದು ಅಂತ. ಹೆಚ್ಚು ಕಡಿಮೆ 10 ಲಕ್ಷ ಜನ ಅಪ್ಲಿಕೆಂಟ್ಸು, ಕೊನೆಗೆ ಬಂದು ನಿಲ್ಲೋದು 300 ಜನಕ್ಕಂತೆ, ಅದ್ರಾಗ ಜನರಲ್ ಮೆರಿಟ್ 40 ಅಂತೆ. ರೋಮಾಂಚನ ಆಯಿತು. ಅಗ್ಲಿಂದ ಆರಂಭದಾಗ ಹುನಗುಂದ ಮಹಾಸಭೆಯ ರಾಜ್ಯದ ಉಪಾಧ್ಯಕ್ಷನಾಗಿ, ಇದು ಕೇವಲ ಹುನಗುಂದಕ್ಕಲ್ಲ, ಕೇವಲ ವಿಜಯಪುರ ಜಿಲ್ಲೆ, ಇದು ಬಾಗಲಕೋಟೆ ಜಿಲ್ಲೆಗಲ್ಲ, ಇಡೀ ಕರ್ನಾಟಕದ ರಾಜ್ಯದ ಜನತೆಗೆ, ಅದರಲ್ಲೂ ಸಮಸ್ತ ಆರ್ಯ ವೈಶ್ಯ ಸಮಾಜಕ್ಕೆ ಇದು ಹೆಮ್ಮೆಯ ವಿಚಾರ ಅಂತ ನಾವು ಈ ಸಂದರ್ಭದಲ್ಲಿ ವೈಶ್ಯ ಮಹಾಸಭೆಯ ಪರವಾಗಿ ತಾವು ದಯವಿಟ್ಟು ಎಲ್ಲರೂ ಒಂದ್ಸಲ ಸ್ಟ್ಯಾಂಡಿಂಗ್ ಓವೇಶನ್, ಎಲ್ಲರೂ ಎದ್ದು ನಿಂತು ಅವ್ರಿಗೊಂದು ಚಪ್ಪಾಳೆ ತಟ್ಟಿ ಅವ್ರನ್ನ ಪ್ರೋತ್ಸಾಹಿಸಿ.
ವಿಶೇಷವಾಗಿ ನಮ್ಮ ಆರ್ಯವೈಶ್ಯ ಸಮಾಜದ ಹೆಮ್ಮೆ. ಮೊದಲೊಬ್ಬರು IAS officer ನಮ್ಮ ಸಮಾಜದವರಾಗಿದ್ದರು. ಮುಂದೆ ಈಗ ಹೆಂಗೆ IFS pass ಆಗ್ಯಾನ, ಅದ್ರಂಗೆ IAS pass ಆಗೋದ್ರೊಳಗೆ ಯಾವುದೇ ರೀತಿ ಸಂಶಯ ಇಲ್ಲ. ಅಥವಾ IPS ಆಗಿ ನಮ್ಮ ಸಮಾಜಕ್ಕಿಂತ ಇಡೀ ಸಮಾಜಕ್ಕೆ ಒಂದು ಹೆಲ್ಪ್ ಆಗಬೇಕು.
ಅಂತ ತಿಳ್ಕೊಂಡು ಕೂಡ ಏನಪ್ಪಾ ಅಂತಂದ್ರೆ ನಾವು ವಾಯುವ್ಯ ಬಳಗದ ಎಲ್ಲ PSC ಹುಡುಗರಿಗೆ ಬೀಳ್ಕೊಡುವ ಸಮಾರಂಭದಲ್ಲಿ ಕಂಡಕ್ಟರ್ ಇಂಥ ಮಹತ್ವವಾದ ಏನಪ್ಪಾ ಅಂತಂದ್ರೆ ಅದು ಡಿಪಾರ್ಟ್ಮೆಂಟು ಹೆಂಗದ ಅಂತಂದ್ರೆ ಅದು ಫಾರೆಸ್ಟ್ ಅರಣ್ಯ ಅಂದ್ರೆ ಬೇಲಿ ಇಲ್ಲದ ಒಂದು ಜಾಗ, ಅದರ ಮಾಲಕರ ಇವರು. ಇನ್ಮೇಲೆ ಬೇಲಿ ಇಲ್ಲದ ಆಸ್ತಿಗೆ ಮಾಲಕರು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅಧಿಕಾರಿಗಳು. ಆ ಇಂಡಿಯನ್ ಫಾರೆಸ್ಟ್ IFS ಆದವ್ರು ಏನಾಗ್ತಾರೆ, ಒಮ್ಮೆಗೆ ಡೆಪ್ಯೂಟಿ ಕಾನ್ಸರ್ವೇಟರ್ ಆಫ್ ಫಾರೆಸ್ಟ್ಸ್ ಆಗ್ತಾರೆ, ಡೆಪ್ಯೂಟಿ DFO ಆಗ್ಬಿಡ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗ್ತಾವ ಜರ್ನಿ. ಆ ಒಂದು ಏನಪ್ಪಾ ಅಂತಂದ್ರೆ ಕೇಡರ್ಗೆ ಏನಪ್ಪಾ ಸುಮಂತ್ ಅದು ಫಸ್ಟ್ ಅಟೆಂಪ್ಟ್ ಅಲ್ಲಿ 3, 4, 5 ಅಟೆಂಪ್ಟ್ ಮಾಡ್ತಿರ್ತಾರೆ. ಫಸ್ಟ್ ಅಟೆಂಪ್ಟ್ ಅಲ್ಲಿ ಮಾಡಿದಾನಲ್ಲ, ಅದು ಏನಪ್ಪಾ ಅಂತಂದ್ರೆ ನಮ್ಮೆಲ್ಲರಿಗೂ ಏನಪ್ಪಾ ಅಂತಂದ್ರೆ ಕೀರ್ತಿಯನ್ನು ತಂದುಕೊಟ್ಟಿದೆ, ಅಭಿಮಾನ ತಂದುಕೊಟ್ಟಿದೆ, ಅತ್ಯಂತ ಹೆಮ್ಮೆಯನ್ನು ತಂದುಕೊಟ್ಟಿದೆ. ಅವನ ಮಾತಲ್ಲಿ ಕೆಲವೊಂದು ನಾನು ಕೇಳ್ತಾ ಇದ್ದೆ, ಅವನು 8 ಅದಕ್ಕೆ ಸಕ್ಸಸ್ ಕಾರಣ ಏನಪ್ಪಾ ಅಂತಂದ್ರೆ success is not by choice. ಬೇಕು ಅಂತ ತಿಳ್ಕೊಂಡು it is choice. ಅವನು ಏನಪ್ಪಾ ಅಂತಂದ್ರೆ ಇಚ್ಛೆ. ಫಾರೆಸ್ಟ್ ಸರ್ವಿಸ್ ಸೇವೆಯಲ್ಲಿ ಕಲ್ತೇನು ಸಾಮಾನ್ಯ ಮಾತಲ್ಲ. ನಾವು ಏನಪ್ಪಾ ಅಂದ್ರೆ ಈ ನಿಮ್ಮ ಸಮಾಜವರು ಅಷ್ಟೇ ಅಲ್ಲ, ಹುನಗುಂದು ಮತ್ತು ಕರ್ನಾಟಕದ ರೀತಿಯಿಂದ ಎಲ್ಲಾ ರೀತಿಯಿಂದ ಏನಪ್ಪಾ ಅಂತಂದ್ರೆ ಅವ್ರ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಎಲ್ಲಾದ್ರಾಗ ನೋಡ್ರಿ, ಅವನ ಬಯೋಡಾಟಾ ನೋಡ್ರಿ, 97, 98 ರೇಂಜ್ ಅವನ ಮಾರ್ಕ್ಸ್. ಅದಕ್ಕೆ ಏನಂತಾರ ಪ್ರತಿಭೆ. ಏನಪ್ಪಾ ಕೆಲಸ ಮಾಡೋ ಹೊತ್ನ್ಯಾಗ ಒಬ್ಬ ಒಂದು ಪರಿಶ್ರಮ. ಅವ್ನು ಹೇಳ್ತಿದ್ದ, ಯಾವಾಗ ನಾನು ಹೋಗ್ತಿದ್ದೆ, ಎಷ್ಟೆಷ್ಟು ಕೆಲಸ ಮಾಡ್ತಿದ್ದೆ, ಎಷ್ಟು ತಾಸು ಪರಿಶ್ರಮ. ಆ ಪರಿಶ್ರಮ ಹಾಕೊಂತಿದ್ದ ಅದು ಕೂಡ ಅತ್ಯಂತ ಮಹತ್ವ. ಪರಿಸರ ನನಗೆ ಹೇಳ್ತಾ ಇದ್ರು, ಎಷ್ಟೊಂದು ನನಗೆ ಸಹಕಾರ ಕೊಟ್ಟರು ಅಂತ ಹೇಳಿದ್ರಲ್ಲ. ಪುರಸ್ಕಾರ ಈಗ ನಾವೆಲ್ಲರೂ ಕೂಡ ಏನ್ ಮಾಡ್ತಾ ಇದ್ದೀವಿ, ಗೌರವವನ್ನು ಸಲ್ಲಿಸ್ತಾ ಇದೀವಿ ಅಲ್ಲ ಅವನಿಗೆ. ಈಗ ನಾನು ಪೇಪರ್ ಕೊಡ್ತಾ ಇದ್ದೆ, IFS ಇಷ್ಟೇನು ಸಮಾಧಾನ. ಆ ಕಷ್ಟ ಕುದುರೆದ ಭಯಂಕರ ಬಿಸಿಲಿದೆ, ನೀರಡಿಕೆನೂ ಆಗಿದೆ. ಆ ನಂತರ ಏನ್ ಬೇಕಾದ್ದು ಏನಪ್ಪ ಅರಗಿಸಿಕೊಳ್ಳುವಂತಹ ಶಕ್ತಿನೂ ಇದೆ. ಆದ್ರಿಂದ ಆ ಒಂದು ಬಲ ಇವನಲ್ಲಿದೆ ಅಂತ ತಿಳ್ಕೊಂಡು ಹೇಳೋದು ಸಕ್ಸಸ್.
ಯಾವುದೇ ಒಂದು ವ್ಯಕ್ತಿನ ಪ್ರಶ್ನೆ ಮಾಡ್ರಿ, ನಿನ್ನ ಮಗ ಏನು ಮಾಡ್ತಾನೆ ಅಂದ್ರೆ ಇಂಜಿನಿಯರ್ ಅದಾನ, ನನ್ನ ಮಗ ಡಾಕ್ಟರ್ ಮಾಡ್ತಾನ, ನನ್ನ ಮಗ ವಕೀಲ ಅದಾನ ನನ್ನ ಅಂತ ಹೇಳ್ತಾರೆ. ಯಾವ ವೃದ್ಧಾಶ್ರಮದಲ್ಲೂ ಯಾವ ವ್ಯಕ್ತಿನೂ ಹೇಳಿದ ಉದಾಹರಣೆಗಳು ಇವತ್ತಿಲ್ಲ. ಅಂತ ನಾವು ಹೆಮ್ಮೆ ಪಡೋದಿಲ್ಲ. ನಾವು ಹೆಮ್ಮೆ ಪಡೋದು ಯಾವಾಗ ಅಂತಂದ್ರೆ, ತಂದೆ ತಾಯಿಯ ದೈವ ಎಂದು ತಿಳಿಯದ ಜೀವ ನರಕದ ಹುಳವಾಗಿ ಹೋಗೆಲ್ಲೋ ಮನುಜ, ಹಳೆದವರ ತಾಪ ಅದು ನಿನಗೆ ಶಾಪ, ನೀ ಮಾಡಿದ ಪಾಪ ತಿಳಿಯಲೋ ಮನುಜ. ನಾ ಬರೆದಂಥ ಒಂದು ಕವನದೊಳಗೆ ಚಾಲು ಬರ್ತಾವೆ. ಇರ್ತಾರಲ್ಲ ತಂದೆ ತಾಯಿ, ಅವ್ರ ಋಣ ತೀರಿಸೋ ಜವಾಬ್ದಾರಿ ನಿನ್ನ ಮೇಲದ. ನೀನು ಒಂದು ಹಂತಕ್ಕೆ ಹೋದಾಗ ಕಲಿಸೋ ಹೊತ್ತಾಗ ಎಷ್ಟು ಅವ್ರಿಗೆ ಗೌರವ ಕೊಡ್ತಿದ್ದಿ, ಅವ್ರಿಗೆ ನೀನು ಕಲ್ತ ನಂತರ ಒಂದು ಹಂತಕ್ಕೆ ಹೋದಾಗಲೂ ತಂದೆ ತಾಯಿಗೆ ಅಷ್ಟು ಗೌರವ ಕೊಟ್ಟಾಗ ನಿಜವಾದ ಮನುಷ್ಯ ಆಗ್ತದೆ, ಮಾನವೀಯತೆ ಅಂತ ಅಂತ ತಿಳ್ಕೊಗ್ತದೆ. ಇದನ್ನು ಆದಿತ್ಯಗಾಗಲಿ ಸುಮಂತಗಾಗಲಿ ಇದನ್ನು ನಾನು ಕಿವಿಮಾತು ಹೇಳ್ತೀನಿ.
ನಮ್ಮ ಆರ್ಯವೈಶ್ಯ ಸಮಾಜ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಶ್ರೀಪಾದ್ ಗುಂಡಾ ಮಾಲಿಂಗ್ಪುರ್ ಇವರಿಗೆ ನಮ್ಮ ಸಮಾಜದ ಪರವಾಗಿ ಅನಂತ ಅನಂತ ಧನ್ಯವಾದಗಳು.